ಕಲಬುರಗಿ ಜಿಲ್ಲೆಯ ನರೋಣ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆ, ಎರಡು ಪ್ರಕರಣಗಳಲ್ಲಿ ನಾವು ಕಳ್ಳತನ ಮಾಡಿದ ಪ್ರಾಪರ್ಟಿಯನ್ನು ಮತ್ತು ಆರೋಪಿಯನ್ನು ವಶಪಡಿಸಿಕೊಂಡಿದ್ದೇವೆ. ಮೊದಲನೆಯದು ಲಾಡ್ ಚಿಂಚೋಲಿಯಲ್ಲಿ ಇಪ್ಪತ್ತ್ಮೂರು ಮೇ ಟ್ವೆಂಟಿ ಟ್ವೆಂಟಿ ಫೈವ್ರಂದು ಮನೆ ಬಾಗಿಲು, ಈ ಫಿರ್ಯಾದಿಯ ಮನೆ ಬಾಗಿಲು ಕೊಂಡೆ ಮುರಿದು, ಏನು ಲಾಕ್ ಬ್ರೇಕ್ ಮಾಡಿ ಒಳಗಡೆ ಹೋಗ್ಬಿಟ್ಟು almost forty to fifty gram of ಗೋಲ್ಡನ್ನು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ. ಆ, ಇದು ಪ್ಲಸ್ ಇದರಲ್ಲಿ Siddaram ತಂದೆ ಗಿರಿಮಲ್ಲ ಬಾಲಿ ಅಂತ ಇಪ್ಪತ್ನಾಲ್ಕು ವರ್ಷ, ಅವರು ಒಕ್ಕಲ್ತನ ಮಾಡ್ತಾರೆ.
Cable bus stand.
ಆರೋಪಿಯನ್ನು ವಶಪಡಿಸಿಕೊಂಡು ಅವರಿಂದ ನಾವು ಟೋಟಲ್ ಟ್ವೆಂಟಿ ಗ್ರಾಮ್ಸ್ ಆಫ್ ಗೋಲ್ಡನ್ನು ರಿಕವರಿ ಮಾಡಲಾಗಿದೆ. ತದನಂತರ ಲಾಡ್ ಚಿಂಚೋಲಿ ಕ್ರಾಸ್ ಕಡೆ ಸಿಮಿಲರ್ ಅದೇ ಏರಿಯಾದಲ್ಲಿ ಬಿರಿಯಾನಿ ಹೋಟೆಲ್ ಹಿಂದ್ಕಡೆ ಪತ್ರ ಶೆಡ್ ಮುರಿದು ಒಳಗಡೆ ಹೋಗ್ಬಿಟ್ಟು ಮೊಬೈಲ್ ಫೋನು, ಸಿಲಿಂಡರು ಮತ್ತು ಎಲ್ಲ ಸಾಮಗ್ರಿಯನ್ನು ಕಳ್ಳತನ ಮಾಡಿಕೊಂಡು ಪ್ರಕರಣ ಒಂದು ಮಾರ್ಚ್ ತಿಂಗಳಲ್ಲಿ ದಾಖಲಾಗಿದೆ. ಇದರಲ್ಲಿ ಟೋಟಲ್ ಅಂದಾಜು sixteen thousand worth of mobile phone ಮತ್ತು ಸಿಲಿಂಡರ್ ಎಲ್ಲ ಕಳ್ಳತನ ಆಗಿದೆ. ಇದರಲ್ಲಿ ಆರೋಪಿತನಾದ ಶಿವಾನಂದ್ ತಂದೆ ಅರ್ಜುನ್ ಕಾಲೆ, ಇಪ್ಪತ್ತೆರಡು ವರ್ಷ, ಪಾರ್ದಿ, ಕೂಲಿ ಕೆಲಸ, ಕಮಸೂರ್ ನಾಯಕ್ ತಾಂಡ, ಆಲಂದ್, ಇವರನ್ನು ನಾವು ದಸ್ತಗಿರಿ ಮಾಡಿ ಅವರಿಂದ ನಾವು ಟೋಟಲ್ ಪ್ರಾಪರ್ಟಿ ರಿಕವರಿ ಮಾಡಲಾಗಿದೆ. ಸೊ ಈ ಎರಡು ಪ್ರಕರಣಗಳಲ್ಲಿ ನಾವು ಈ ನಮ್ಮ ಆಲಂದ್ sub division D Y S P ಆಗಿರುವಂಥ ಬಸವೇಶ್ವರ ಹೀರಾ ಮತ್ತು ಸಿ ಪಿ ಐ ಪ್ರಕಾಶ್ ಯಾತ್ನೂರು ಮತ್ತು ಪಿ ಎಸ್ ಐ ಆಗಿರೋ ಸಿದ್ದರಾಮ್ ಮತ್ತು ಅವರು ಸಿಬ್ಬಂದಿ ಆಗಿರುವಂತಹ ಭಗವಂತರಾಯ, ರೇವಣ್ ಸಿದ್ದಪ್ಪ, ಭೀಮಾಶಂಕರ್, ರಾಮ್ಲಿಂಗ್, ಸತೀಶ್, ಶರಣಬಸಪ್ಪ, ಕಲ್ಯಾಣ್ ರಾವ್, ಲಕ್ಷ್ಮೀಪುತ್ರ ಎಲ್ಲ ಸಿಬ್ಬಂದಿ ಆ, ಸತತವಾಗಿ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿ ಈ ಎರಡು ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತಹ ಎರಡು ಪ್ರಕರಣದಲ್ಲಿ ಎರಡು ಆರೋಪಿಗಳನ್ನು ವಶಪಡಿಸಿಕೊಂಡು ವಿಚಾರಣೆ ಮಾಡಿ ಅವರ ಕಡೆಯಿಂದ ಕಳ್ಳತನ ಆಗಿರುವಂಥ ಪ್ರಾಪರ್ಟಿಯನ್ನು ರಿಕವರಿ ಮಾಡಿ ಅವರಿಬ್ಬರನ್ನು ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಡಲಾಗಿದೆ. ಸೊ ಅದರಿಂದ ಈ ಸಿ ಪಿ ಐ ಆಲಂದು ಮತ್ತು ಅವರ ಟೀಮ್ಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಡಿ ವೈ ಎಸ್ ಪಿ ಅವರು ಬರಬೇಕಾಗಿತ್ತು, ಅವರು ಬಂದಿಲ್ಲ ನೈಟ್ ರೌಂಡ್ ಮಾಡೋದ್ರಿಂದ. ಸಿಮಿಲರ್ಲಿ ಹಾಂ
ಇವು ಟೋಟಲ್ ಆಳಂದಲ್ಲಿ ಹದಿನೈದು ದಿವಸದಿಂದ ಮೂರು ಕೇಸ್, ಯಾವ ಮೂರು case?
One lakh ninety one five thousand ಪ್ರಾಪರ್ಟಿಯಾ?
Total seven case.
ಹಾಂ ಹಾಂ ಮನೆ ಕಳ್ತನ ಕೇಸಸ್ ಅಲ್ಲ?
ಒಟ್ಟು ಏಳು ಕೇಸ್. ಸರ್, ಮೂರು ಕೇಬಲ್ ಸರ್, ಮೂರು ಬಸ್ ಸ್ಟ್ಯಾಂಡು, ಒಂದು ಎಚ್ ಬಿ.
ಹ್ಞೂ ಈಗ ಆಲಂದು ಸಿಮಿಲರ್ಲಿ ಅದೇ ತರಹ ಆಲಂದ್ ಪೊಲೀಸ್ ಠಾಣೆಯಲ್ಲಿ ಆ, ಇತ್ತೀಚಿನ ಕಳೆದ ಒಂದು ತಿಂಗಳಲ್ಲಿ ಏಳು ಪ್ರಕರಣಗಳು ಅವರು ಕಳ್ಳತನ ಕೇಸಸ್ಸು ಪತ್ತೆ ಆಗಿದೆ. ಟೋಟಲ್ ಅದರಲ್ಲಿ ಮೂರು ಕೇಬಲ್ ಕಳ್ಳತನ ಕೇಸಸ್ಸು ಮತ್ತು ಮೂರು ಬಸ್ ಸ್ಟ್ಯಾಂಡ್ ಕಡೆ.